ಮುನೇಶ್ ಸರ್ಗೆ ಧನ್ಯವಾದಗಳು.
ಮಾತಾಡಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಶ್ರೇಯ, ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ನಮ್ಮ school name is GLPL K Shettihalli. ನಮಗೆ ಚಪ್ಪಲಿ ಕೊಟ್ಟಿದ್ದಕ್ಕೆ ಜಾಸ್ತಿ ಖುಷಿ
ಮುನೇಶ್ ಸರ್.
Thank you.
ಓದುತ್ತಿದ್ದೀನಿ. ನಮ್ಮ ಶಾಲೆ ಹೆಸರು GLPS K Shettihalli.
ನಾನು ಚಪ್ಪಲಿ ತಕೊಂಡಿದ್ದಕ್ಕ ಖುಷಿ ಆಗುತ್ತೆ.
ಎಷ್ಟು ಖುಷಿ ಆಗ್ತಿದೆ?
ಜಾಸ್ತಿ ತುಂಬಾ ಖುಷಿ ಆಗ್ತಾ ಇದೆ.
I am studying in second standard. My school name is GLPS.
ನಮ್ಮ ಶಾಲೆ ಹೆಸರು GLPS K Shettihalli. ನಾನು 4ನೇ ತರಗತಿಯಲ್ಲಿ ಓದ್ರು ಪುನೀತ್ ಕುಮಾರ್. ನಮಗೆ ಚಪ್ಪಲಿ ಕೊಟ್ಟಿದ್ದಕ್ಕೆ ಬಹಳ ಖುಷಿ ಆಗಿದೆ. ಧನ್ಯವಾದಗಳು.
ಎಲ್ಲ ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಇವತ್ತು ನಮಗೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇಂದ ಬಡ ವಿದ್ಯಾರ್ಥಿಗಳಿಗೆ ಪಾದರಕ್ಷೆಗಳನ್ನ ಕೊಡೋದಕ್ಕೆ ಬಂದಿದ್ದಾರೆ ನಮ್ಮ ಮೋನಿಶ್ ಅವರು. ರಿಯಲಿ ಹೇಳಬೇಕು ಅಂತ ಹೇಳಿದ್ರೆ ನನಗಂತೂ ಅನ್ಸುತ್ತೆ, ಗ್ರೇಟ್ ಅನ್ಸುತ್ತೆ. ನಮ್ಮ ಹಳ್ಳಿ ಒಂದು ಇಂಥ ಹಳ್ಳಿಗೆ, ಎಲ್ಲೂ ಯಾರು ಬರದೇ ಇರುವಂತ ಹಳ್ಳಿಗೆ ಬಂದು ನಮ್ಮ ಒಂದು ಮಕ್ಕಳನ್ನ ನೋಡಿ, ಮಕ್ಕಳು ತುಂಬಾನೇ ಬಡ ಹಿಂದಿ ಇದ್ದಾರೆ ಅಂತ ಹೇಳ್ಬಿಟ್ಟಿದೆ, ಚಪ್ಪಲಿಗಳು ಹಾಕೊಂಡ್ ಬಂದಿಲ್ಲ ಅಂತ ಹೇಳ್ಬಿಟ್ಟಿದೆ, ನೋಡ್ಬಿಟ್ಟಿದೆ. ಅವರೇ ನಾನು ಚಪ್ಪಲಿಗಳು ತಗೊಬಂದು ಕೊಡ್ತೀನಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟಿದೆ ಹೇಳಿದ್ರು. ಅದೇ ರೀತಿಯಾಗಿ ಅವರು ಇಲ್ಲಿ ಬಂದಿದೆ, ನಮ್ಮ ಒಂದು ಮಕ್ಕಳಿಗೆ ಚಪ್ಪಲಿಯನ್ನ ತಗೊಂಬಂದಿದ್ದಾರೆ. ಅದು ಬ್ರಾಂಡೆಡ್ ಇದೆ, ವಾಕ್ಮ್ಯಾನ್ ಇದ್ರದ್ದು ಚಪ್ಪಲಿಗಳು ತುಂಬಾ ಚೆನ್ನಾಗಿದಾವೆ. ನೀವು ಅಷ್ಟೇ ಪ್ರತಿ ದಿವಸ ಚಪ್ಪಲಿಗಳನ್ನ ಹಾಕೊಂಡು ಶಾಲೆಗೆ ಬರ್ಬೇಕಾಗುತ್ತೆ, ಬರೀ ಕಾಲಲ್ಲಿ ಬರಬಾರ್ದು ಅಂತ ಹೇಳ್ಬಿಟ್ಟಿದೆ ಸರ್ ಈ ಕೆಲಸವನ್ನ ಮಾಡಿದ್ರು.
ಕೃಷ್ಣಾಪುರ ಕೆಶೆಟ್ಟಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ನಮ್ಮ ಪ್ರಗತಿ ಚಾರಿಟಬಲ್ ವತಿಯಿಂದ ನಮ್ಮ ಮುನೇಶ್ ಸರ್ ಅವರ ಜವಾಬ್ದಾರಿತೆಯಿಂದ ಮಕ್ಕಳಿಗೆ ಸ್ಲಿಪ್ಪರ್ಸ್ ಕೊಟ್ಟಿರೋದು ಎಲ್ರಿಗೂ ಸಂತೋಷನೇ. ಮೊದಲು ಪೈಂಟ್ ಏನೋ ಮಾಡಿಕೊಟ್ಟಿದ್ದಾರೆ, ಇನ್ನೂ ಕೆಲವೆಲ್ಲ ಮಾಡಿಕೊಡೋಕ್ಕೆ ಹೇಳಿದ್ದಾರೆ. ಬಂಡಾರಹಳ್ಳಿಯಲ್ಲೂ ನಮ್ಮ ಸ್ವಂತ ಊರಲ್ಲೂ ಮಾಡಿದ್ದಾರೆ. ಎಲ್ಲ ಶಾಲೆಗಳಲ್ಲೂ ನಾನು ಕೆಲವು ಶಾಲೆಗಳ ಹತ್ರನೂ ಅವರು ಮಾಡಿರೋದು ನಾನು ನೋಡಿದ್ದೀನಿ. ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾ ಇರಲಿ. ಇದೇ ಥರ ಎಲ್ಲ ಮುಂದುವರ್ಸ್ಕೊಂಡು ಹೋಗ್ಲಿ. ಅವರಿಗೆ ಈ ಶಾಲೆಯನ್ನು ಗುರುತಿಸಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಮಕ್ಕಳಿಗೆ ಸ್ಲಿಪ್ಪರ್ಸು ಅವರಿಗೆ, ಅವ್ರ ಕುಟುಂಬಕ್ಕೆ, ಅವ್ರ ಚಾರಿಟಬಲ್ ಟ್ರಸ್ಟ್ಗೆ ಇನ್ನೂ ಚೆನ್ನಾಗಿ ಅನುವು ಮಾಡಿಕೊಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಕೆ ಶೆಟ್ಟಳ್ಳಿ, ಕೃಷ್ಣಾಪುರ ಶೆಟ್ಟಳ್ಳಿ ಅಂತ ಇಲ್ಲಿ ಈ ಒಂದು ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟಿಂದ ನಾವು ಈಗಾಗಲೇ ಒಂದು ಸುಣ್ಣ ಬಣ್ಣ ಮಾಡುವಂಥ ಕಾರ್ಯಕ್ರಮನ ನಾವು ಈಗಾಗಲೇ ಮುಗಿಸಿದ್ದೀವಿ.
ಸೊ ಮೊನ್ನೆ ಒಂದ್ಸರಿ ನನಗೆ ಮೇಡಮ್ ಅವರು ಇನ್ವೈಟ್ ಮಾಡಿದಾಗ, ನಾವು ಈ ಬಿಲ್ಡಿಂಗ್ ತುಂಬ ಸೋರ್ತಾ ಇದೆ, ಆ ಬಿಲ್ಡಿಂಗ್ ಏನಾದರೂ ವ್ಯವಸ್ಥೆ ಮಾಡಬೇಕು, ಕಾಂಕ್ರೀಟ್ ಆಗಬೇಕು ಅಥವಾ ಚುರುಕಿ ಹಾಕ್ಸ್ಬೇಕು ಅಥವಾ ಏನಾದರೂ ಅದು ದುರಸ್ತಿ ಮಾಡಿಸ್ಬೇಕು ಅಂತ ನಮ್ಮನ್ನು ಇನ್ವೈಟ್ ಮಾಡಿದಾಗ ನಾನೆಲ್ಲ ಅದನ್ನು ನೋಡಿದೆ. ಎಲ್ಲ ಗೋಡೆ ಎಲ್ಲ ನೆಂದ್ಬಿಟ್ಟಿತ್ತು, ಎಲ್ಲ ಸೋರ್ತಾ ಇತ್ತು, ಮಕ್ಕಳು ಕೂತ್ಕೊಳ್ಳೋಕೆ ತುಂಬ ಅನಾನುಕೂಲ ಆಗ್ತಾ ಇತ್ತು. ಇರೋದು ಒಂದೇ ಒಂದು ಕೋಣೆ, ಅದೊಂದು ಅಡುಗೆ ಕೋಣೆ, ಇದೊಂದು ಶಾಲೆದೊಂದು ಕೋಣೆ. ಸೊ ಹಾಗಾಗಿ ಅವ್ರಿಗೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ನಾನು ಆಗಲೇ ನೋಡ್ಬಿಟ್ಟು ಆಯಿತು, ಇದು ಆದಷ್ಟು ಬೇಗ ನಾವು ಒಂದು ಕಾಂಕ್ರೀಟ್ ಹಾಕ್ಸೋದು, ಚುರುಕಿ ಹಾಕ್ಸೋದು ನೋಡ್ಬಿಟ್ಟು ಅದನ್ನು ವ್ಯವಸ್ಥೆ ಮಾಡೋಣ ಅಂತ ಆಲೋಚನೆ ಮಾಡ್ಕೊಂಡ್ವಿ. ಅದಾದ ತಕ್ಷಣ ಹಂಗೆ ಮಕ್ಕಳ ಜೊತೆ ಸಂವಾದ ಮಾಡ್ತಾ ಇರ್ಬೇಕಾದ್ರೆ ಒಂದು ಮಗು ಕೂಡ ಅವತ್ತಿನ ದಿವಸ ಒಂದು ಸ್ಲಿಪ್ಪರ್ ಹಾಕ್ಕೊಂಬಂದಿರೋದನ್ನು ನಾನು ಹಾಕೊ ಬಂದಿರಲಿಲ್ಲ. ಅದನ್ನು ನಾನು ಮನಗಂಡು ಮಕ್ಕಳನ್ನೆಲ್ಲ ಕೇಳಿದಾಗ ಈ ಥರ ಕಷ್ಟ ಇದೆ ಅಂತ ಗೊತ್ತಾದಾಗ ಸೊ ಅವತ್ತೇ ನಾನು ಹೇಳಿದೆ, ಇನ್ನೊಂದು 2-3 ದಿವಸದಲ್ಲಿ ನಿಮ್ಗೆಲ್ಲರಿಗೂ ಒಂದು ಹೊಸ ಒಂದು ಜೊತೆ ಪಾದರಕ್ಷೆ ಕೊಡುವಂಥ ಕಾರ್ಯಕ್ರಮವನ್ನು ಇಟ್ಕೊಬಿಡೋಣ ಅಂತ ನಾನು ಮೇಡಮ್ ಅವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ಇವತ್ತು ಎಲ್ಲರಿಗೂ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಪಾದರಕ್ಷೆಗಳನ್ನು ಇಲ್ಲಿ ಓದಿರುವಂಥ ಎಲ್ಲ ಮಕ್ಕಳಿಗೆ ನಾವು ಕೊಡ್ತಾ ಇದ್ವಿ. ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಸೇರಿರುವಂಥ ಮಕ್ಕಳು, ಇಲ್ಲಿ ಓದ್ತಾ ಇರುವಂಥ ಮಕ್ಕಳು ಎಲ್ಲ ಬಡ ಕುಟುಂಬದಲ್ಲಿ ಕೂಲಿ ನಾಲಿ ಮಾಡುವಂಥ ಕುಟುಂಬಗಳು. ಪಾಪ ಅವರಿಗೆ ಆ ಶಕ್ತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಹಾಗಾಗಿ ಮಕ್ಕಳಲ್ಲಿ ಅದು ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾವು ಇವತ್ತು ಒಂದು ಸಣ್ಣದಾದಂಥ ಒಂದು ಚಪ್ಪಲಿ, ಒಂದು ಪಾದರಕ್ಷೆ ಕೊಡುವಂಥ ಒಂದು ಇದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ಈಗಾಗಲೇ ಹೇಳ್ದಂಗೆ ಶಾಲೆ ಸೋರ್ತಾ ಇದೆ. ನಾವು ಆ ಸೋರೋದಕ್ಕೆ ಈಗಾಗಲೇ ನಾವು ಮೆಟೀರಿಯಲ್ಸನ್ನು ಒಡೆಯೋದಕ್ಕೆ ಈಗಾಗಲೇ ಹೇಳ್ಬಿಟ್ಟಿದ್ದೀವಿ. ಇನ್ನೊಂದು ವಾರದಲ್ಲಿ ಅದನ್ನು ಮುಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡಿದ್ವಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಅಲ್ಲಿ ಓದೋ ಮಕ್ಕಳಿಗೆ ಒಳ್ಳೆ ಒಳ್ಳೆ ಒಂದು ಎನ್ವಿರಾನ್ಮೆಂಟನ್ನು, ಓದುವಂಥ ಎನ್ವಿರಾನ್ಮೆಂಟನ್ನು, ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಸಂಪನ್ಮೂಲಗಳನ್ನು ಅಥವಾ ಒಂದು ಭೌತಿಕ ಸಂಪನ್ಮೂಲಗಳನ್ನು ನಾವು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದೇ ನಮ್ಮ ಧ್ಯೇಯ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಎಲ್ಲ ಬಡ ಮಕ್ಕಳು ಅಗಾಧವಾದಂಥ ಶಕ್ತಿ ಅವರಲ್ಲಿ ಇರುತ್ತೆ. ಅವ್ರಿಗೊಂದು ಅವಕಾಶ ಕೊಡಬೇಕು. ಆ ಒಂದು ಅವಕಾಶಗಳು ಯಾವ ರೀತಿ ಕೊಡ್ಬೇಕಂತಂದ್ರೆ, ಈ ಥರ ನಮ್ಮಂಥ ಚಾರಿಟಿಗಳು ಸಹಾಯ ಮಾಡುವಂಥ ಎಷ್ಟೋ ಜನರು ಮುಂದೆ ಬಂದು ಏನು ಸರ್ಕಾರಿ ಶಾಲೆಗಳಿಗೆ ಏನು ಬೇಕಾಗಿರುತ್ತೋ ಅದನ್ನು ಸಾಧ್ಯವಾದಷ್ಟು ಹೆಲ್ಪ್ ಮಾಡಿಕೊಟ್ಟಾಗ ಆ ಮಕ್ಕಳು ತುಂಬ ಉಪಯೋಗ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಹೋಗ್ತವೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇವತ್ತು ನಮ್ಮ ಜೊತೆ ಸಾಥ್ ಕೊಟ್ಟಿದ್ದಾರೆ ನಮ್ಮ ಇದೇ ಶಾಲೆಯ ನಮ್ಮ ಮುಖ್ಯ ಶಿಕ್ಷಕರಾದಂಥ ಇಂದಿರಾ ಮೇಡಮ್ ಅವರು ಮತ್ತು ಹೇಮಾವತಿ ಮೇಡಮ್ ಅವರು, ನಮ್ಮ ಅದೇ ರೀತಿಯಾಗಿ ನಮ್ಮ ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನಾಗರಾಜ್ ಸರ್ ಅವರು ಮತ್ತು ಅವ್ರ ಮಿತ್ರರು, ಹಳೆ ವಿದ್ಯಾರ್ಥಿಗಳು, ನಮ್ಮ ಅಡುಗೆಯವರು, ನಮ್ಮ ಎಲ್ಲ ಟೀಚರ್ಸು, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಾನು ನಿಜವಾಗ್ಲೂ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲವರೆಗೂ ನಾನು ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.